ಕಳೆದ 5-6 ದಿನದಿಂದ ಕ್ಷೇತ್ರದಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದೇನೆ. ಒಳ್ಳೆ ವಾತಾವರಣ ಕಾಣಿಸ್ ಬರ್ತಾ ಇದೆ. ಜನ ಈ ಬಾರಿ ಬದಲಾವಣೆಯನ್ನು ಬಯಸಿದ್ದಾರೆ ಅನಿಸ್ತಾ ಇದೆ. ಬರೀ ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಜಾತಿ, ಎಲ್ಲ ಮತದಾರರು ಎಲ್ಲರೂ ಈ ಸಾರಿ ಒಗ್ಗಟ್ಟಾಗಿ ಪಠಾಣ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮನಸ್ಸು ಮಾಡಿರೋ ಥರ ಕಾಣಿಸ್ತಾ ಇದೆ. ಬಹಳಷ್ಟು ಧನ್ಯತಾ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ಯಾರಂಟಿಯಿಂದ ಸುಮಾರು ಮಹಿಳೆಯರು ನಾನು ಹೋದಂಥ ವೇಳೆಯಲ್ಲಿ ನಮಗೆ ಇಷ್ಟು ಅನುಕೂಲ ಆಗಿದೆ, ನಮಗೆ ಆ ಅನುಕೂಲ ಆಗಿದೆ, 2,000 ರೂಪಾಯಿಯಿಂದ ನಾವು ಎಲ್ಲ ಕೆಲಸಗಳನ್ನ ಮಾಡಿದ್ದೀವಿ ಅಂತ. ನೋಡಿ, 2,000 ರೂಪಾಯಿ ಅಂದರೆ ನಾವೇನೋ ಅವ್ರಿಗೆ ಬೆಳ್ಳಿ ಬಂಗಾರ ಕೊಡ್ತಾ ಇಲ್ಲ. ಏನೋ ಎಲ್ಲೋ ಈ ಬೆಲೆ ಏರಿಕೆಯ ಈ ಒಂದು ದಿನದಲ್ಲಿ ಆ 2,000 ರೂಪಾಯಿಯಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಿಗೆ ಅವರಿಗೆ ಅನುಕೂಲ ಆಗಲಿ ಮಹಿಳೆಯರಿಗೆ. ಜೊತೆಯಲ್ಲಿ ಕರೆಂಟ್ ಫ್ರೀ, ಬಸ್ ಫ್ರೀ ಇರೋದ್ರಿಂದ ಪ್ರತಿಯೊಂದು ಕುಟುಂಬಕ್ಕೆ ಯಾರು ಆ ಒಂದು ಬಡತನ ರೇಖೆಯಿಂದ ಕೆಳಹಂತದಲ್ಲಿದ್ದಾರೆ ಅವ್ರಿಗೆ ಬಹುಶಃ ಒಂದು ತಿಂಗಳಿಗೆ 5,000ವರೆಗೂ ಅವ್ರಿಗೆ ಅನುಕೂಲ ಆಗ್ತಾ ಇದೆ. ಇದು ಎಲ್ಲೋ ಒಂಥರ ಅವರಿಗೆ ಆಸರೆ ಆಗಿದೆ. ಸೊ ಜನ ತುಂಬ ಖುಷಿಯಿಂದ ಇದ್ದಾರೆ. ನಾನು ಜನರಲ್ಲಿ ಇಷ್ಟೇ ಅಪೀಲ್ ಮಾಡ್ತೀನಿ, ನೀವು ಹೇಳಿದಾಗೆ ಹೌದು, ಈ ಮೂರು ಉಪಚುನಾವಣೆ ನಮ್ಮ ಪಕ್ಷಕ್ಕೆ ಅಗ್ನಿ ಪರೀಕ್ಷೆನೇ ಸರಿ. ಮತದಾರರಲ್ಲಿ ವಿನಂತಿ ಮಾಡ್ತೀನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ನಮ್ಮ ಕೈ ಬಿಡಬೇಡಿ, ನಮ್ಮ ಪಕ್ಷಕ್ಕೆ, ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ. ತಗೊಂಡಿದ್ದೀವಿ ಅಂತ ಉದ್ಘಾಟನೆ ಮಾಡಿದ್ದಾರೆ, ಒಂದು ಬೀರು ತಗೊಂಡಿದ್ದೀವಿ ಅಂತ ಉದ್ಘಾಟನೆ ಮಾಡಿಸಿದ್ದಾರೆ, ಹೊಲಿಗೆ ಯಂತ್ರಗಳನ್ನ ತಗೊಂಡಿದ್ದೀವಿ ಅಂತ ಉದ್ಘಾಟನೆ ಮಾಡಿಸಿದ್ದಾರೆ. ಈ ಒಂದು ಕ್ಯಾಂಪೇನಿಂಗ್ನಲ್ಲಿ ನಾನು ಹೇಳ್ತಾ ಇದ್ದೀನಿ, ಸೋಫಾ ಸೆಟ್ ತಗೊಂಡಿದ್ದಾರೆ ಒಂದಮ್ಮ. ಅಂದರೆ ಮನೆ ಬಳಸುವ ದಿನಸಿ ಸಾಮಾನಿಂದಲೂ ಕೂಡ ಮತ್ತು ಅನೇಕ ದುಡ್ಡನ್ನು ಕೂಡಿಟ್ಟು ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ಅಂದ ತಕ್ಷಣ ಓ ನಮಗೆ 2,000 ರೂಪಾಯಿ ಹಾಕುವಂಥ ಅಮ್ಮ ಬಂದರು ಅಂತ ಹೇಳ್ತಾರೆ. ನನಗೆ ನನ್ನ ಭಾಗ್ಯ ಅಂತ ಹೇಳ್ತೀನಿ, ಈ ಇಲಾಖೆ ಮಂತ್ರಿಯಾಗಿ ನನಗೊಂದು ಒಳ್ಳೆಯ ಹೆಸರು ಬಂದಿದೆ. ಇದು ಯಾವತ್ತೂ ನಿಲ್ಲೋದಿಲ್ಲ. ಇನ್ನೊಂದು ಈ ವಿಚಾರದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, 5 ವರ್ಷ ನಿರಂತರವಾಗಿ ನಿತ್ಯ ಈ ಗೃಹಲಕ್ಷ್ಮಿ ಆಗಿರ್ಬೋದು, ಇನ್ನುಳಿದ 4 ಗ್ಯಾರಂಟಿಗಳು ನಿಲ್ಲುವಂಥ ಪ್ರಮೇಯ ಇಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಈ 5 ಗ್ಯಾರಂಟಿಗಳನ್ನು 5 ವರ್ಷ ನಾವು ಕೊಡ್ತೀವಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.